ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಅವರ ಹೆಸರಂತೂ ಇಲ್ಲ, ಹಿಂಚಿಯಲ್ಲೇನೇ ಇದೆ. ಅವರ ಕಮೆಂಟ್ನ ವಿಷಯ ಏನಂದರೆ, ತ್ರೈಲೋಕ್ಯ ವಿಜಯ ಪ್ರತ್ಯಂಗಿರ ಕವಚದ ಲಿರಿಕ್ಸನ್ನು ಹಾಕಿ ಅಂತೇಳಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದರು. ಈಗಾಗಲೇ ತ್ರೈಲೋಕ್ಯ ವಿಜಯ ಪ್ರತ್ಯಂಗಿರ ಕವಚಂ ಈಗೊಂದು 8ರಿಂದ 10 ತಿಂಗಳ ಹಿಂದೆಯೇ ಈ ಒಂದು ವಿಡಿಯೋ ಮಾಡಲಾಗಿದೆ. ಅದರಲ್ಲಿ ಏನು ಕವಚ ಬರುತ್ತೆ ಅದನ್ನು ನಾನು ಹೇಳಿದ್ದೇನೆ, ಆದರೆ ಅದರಲ್ಲಿ ಲಿರಿಕ್ಸ್ ಇರಲಿಲ್ಲ. ಈ ಒಂದು ವಿಡಿಯೋದಲ್ಲಿ ಲಿರಿಕ್ಸ್ ಲಭ್ಯ ಇದೆ. ಆ ಲಿರಿಕ್ಸನ್ನು ನೀವು ನೋಡಿ ಬರ್ಕೊಂಡು ಹೇಳ್ಬೋದು. ಆದರೆ ಕೆಲ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಕಡ್ಡಾಯ ಇದೆ. ಸಾತ್ವಿಕ ಆಹಾರ, ಸಾತ್ವಿಕ ವಿಚಾರ, ಯಮ ನಿಯಮ ಪಾಲನೆಗಳನ್ನು ಯಾರು ಮಾಡಲಿಕ್ಕೆ ಬಯಸ್ತೀರಾ ಅಂಥವರು ಈ ಒಂದು ತ್ರೈಲೋಕ್ಯ ವಿಜಯ ಪ್ರತ್ಯಂಗಿರ ಕವಚಂ ಈ ಒಂದು ಕವಚವನ್ನು ನೀವು ಹೇಳ್ಬೋದು. ಯಾವ ಕಾರಣಕ್ಕೆ ಯಾವುದೇ ರೀತಿಯಾದಂತಹ ತಂತ್ರ ಮಂತ್ರ ಮಾಟ ಮಂತ್ರ ಪರಕೃತ್ರಿಮ ಪ್ರಯೋಗಗಳಾಗಿರ್ಬೋದು, ಇತರೆ ಬಾನಾಮತಿ ಇತರೆ ಪ್ರಯೋಗಗಳು ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಕಾನೂನಾತ್ಮಕ ಸಮಸ್ಯೆಗಳು ತೊಡಕುಗಳು ಇರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ಕಣ್ಣಿಗೆ ಕಾಣ್ತಕ್ಕಂತಹ ಕಾಣದಿರ್ತಕ್ಕಂತಹ ಶತ್ರುಗಳಾಗಿರಬಹುದು. ಅದು ನಿಮ್ಮಲ್ಲೇ ಇರ್ಬೋದು ಅಥವಾ ಅನ್ಯರಲ್ಲಿ ಇರ್ಬೋದು. ನಿಮಗೆ ಯಾವುದೇ ರೂಪದಲ್ಲೂ ಕೂಡ ನಿಮಗಾಗಿರ್ಬೋದು, ನಿಮ್ಮ ಕುಟುಂಬಕ್ಕಾಗಿರ್ಬೋದು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಅಥವಾ ಬೆಳೆ, ವ್ಯವಹಾರ, ಉದ್ಯಮ ಇತ್ಯಾದಿಗಾಗಿರ್ಬೋದು. ಒಟ್ಟಾರೆಯಾಗಿ ಶತ್ರುಗಳು ಗೋಚರ ಇರ್ತಕ್ಕಂಥವ್ರು ಅಥವಾ ಗೋಚರ ಇಲ್ಲದೆ ಇರ್ತಕ್ಕಂತಹ ಶತ್ರುಗಳು ಯಾರಿರ್ತಾರೆ ಅವರು ಅನ್ಯಾಯವಾಗಿ ಅಧರ್ಮವಾಗಿ ನಿಮಗೆ ಸಮಸ್ಯೆ ಬಾಧೆಯನ್ನು ಕೊಡ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಈ ಒಂದು ಕವಚವನ್ನು ನೀವು ಬೆಳಗ್ಗೆ ಸಂಜೆ ಅಥವಾ ಸಂಕಲ್ಪಗಳನ್ನು ಮಾಡಿಕೊಳ್ಳುವ ಮೂಲಕ ಇಷ್ಟಿಷ್ಟು ದಿನಗಳು ಅಂತ ಆಚರಣೆ ಕೂಡ ಮಾಡ್ಬೋದು. ಆದರೆ ಇದಕ್ಕೆ ಕಡ್ಡಾಯವಾಗಿ ಸಾತ್ವಿಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಕೆಲ ನಿಯಮಗಳನ್ನು ಪಾಲನೆಗಳನ್ನು ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರುತ್ತೆ. ಏಕೆಂದರೆ ಇದು ಉಗ್ರ ಮಂತ್ರವಾಗಿದ್ದು ಪ್ರತ್ಯಂಗಿರ ಮಾತೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಮಂತ್ರ, ಪ್ರತ್ಯಂಗಿರ ಮಾತೆಯ ಮಂತ್ರ ಆಗಿದೆ. ಅದರಿಂದಾಗಿ ಇದರ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಈ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿಯಮಗಳನ್ನು ಅವಶ್ಯವಾಗಿ ಪಾಲಿಸಿ, ಇಲ್ಲದಿದ್ದಂಥ ಪಕ್ಷದಲ್ಲಿ ವಿರುದ್ಧ ಪರಿಣಾಮಗಳು ನಿಮಗೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ಧರ್ಮದಿಂದ ಇರ್ತಕ್ಕಂಥದ್ದು ಅವಶ್ಯಕ ಈ ಒಂದು ಮಂತ್ರವನ್ನು ಹೇಳಲು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ
ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವರಗಳಿಗೆ ಉಳಿದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು.